ನಾನು ನಯನ, ನೀವು ನೋಡಕತ್ತೀರಿ Uttara Karnataka Vlogs. ಇವತ್ತು ನಮ್ಮ ಲೇಔಟ್ನಾಗ GaneshChaturthi ಸೆಲೆಬ್ರೇಟ್ ಮಾಡಕತ್ತಾರ. ಸೊ ಇವತ್ತು ನಿಮಗೆಲ್ಲ ವ್ಲಾಗ್ ಮಾಡಿ ತೋರ್ಸೋಣ ಅಂತ ಬಂದೀನಿ. ನೋಡ್ರಿ, ನಿಮ್ಗೆ ಕಾಣಿಸ್ತಿರ್ಬೋದು ಅಲ್ಲಿ ಹಿಂದೆ, ಅದೇ ನಮ್ಮ ಮನೆ. ನಮ್ಮ ಮನೆ ಮುಂದೆನೇ ಗಣೇಶ ಕೂರಿಸಿದ್ದಾರೆ. ಸೊ ಇಲ್ಲೇ ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. 2 ವರ್ಷದಿಂದ ಕೂರಿಸ್ತಾ ಇದ್ದಾರೆ ಗಣೇಶ. ಲಾಸ್ಟ್ ಇಯರ್ ಕೂರಿಸಿದ್ರು, ಮತ್ತು ಈ ವರ್ಷ ಕೂರಿಸ್ತಾ ಇದ್ದಾರೆ. ಈ ವರ್ಷ ತುಂಬ ಸ್ಪೆಷಲ್ ಆಗಿದೆ, because ಈ ವರ್ಷ ತುಂಬ ಕಾಂಪಿಟೇಷನ್ ಎಲ್ಲ ಇದೆ. ನಿನ್ನೆ ಕೂರಿಸಿದ್ರು, ಇವತ್ತು ಎಲ್ಲ ಕಾಂಪಿಟೇಷನ್ ಇದೆ. RangoliCompetition ಮಾಡ್ತಿದ್ದಾರೆ. ನಿಮ್ಗಲ್ಲಿ ಹಿಂದೆಗಡೆ ಕಾಣಿಸ್ತಿರ್ಬೋದು, ಎಲ್ಲ ನಮ್ಮ ಲೇಔಟಲ್ಲಿರೋ ಆಂಟಿ, ಅಕ್ಕ ಎಲ್ಲರೂ ರಂಗೋಲಿ ಹಾಕ್ತಿದ್ದಾರೆ. ಇನ್ನು ಮಕ್ಕಳಿಗೆ ಕೂಡ ಎಲ್ಲ ಕಾಂಪಿಟೇಷನ್ ಇದೆ ಅಂತ ಹೇಳಿದ್ರು. ಸೊ ನೋಡೋಣ, ವೆಯ್ಟ್ ಮಾಡೋಣ, ನಿಮಗೆಲ್ಲ ಅಪ್ಡೇಟ್ ಕೊಡ್ತಿರ್ತೀನಿ. ಈಗ RangoliCompetition ಹೇಗೆ ನಡೆಯುತ್ತೆ ಅಂತ ನೋಡ್ಕೊಂಬರೋಣ. Hi aunty.
Hi.
ಇವತ್ತು GaneshChaturthi ಇದೆ, ನೀವು
ವಿಶೇಷ ರಂಗೋಲಿ ಸ್ಪರ್ಧೆ ಕಾಂಪಿಟೇಷನ್.
ರಂಗೋಲಿ ಸ್ಪರ್ಧೆ ಕಾಂಪಿಟೇಷನ್ ಇದೆ, ನೀವೇನು ಸ್ಪೆಷಲಾಗಿ ಮಾಡಿದ್ದೀರಾ?
ನಾವು ತೆಂಗಿನಕಾಯಿ ಕಳಸ ದೇವ್ರಿಗೆ ಕಳ್ಸದ ಥರ ರಂಗೋಲಿ ಬಿಟ್ಟಿದ್ದೀವಿ ಡಿಸೈನ್.
ಎಷ್ಟು ಅಂಕೆ ಹಾಕಿ ಮಾಡಿದ್ದೀರಾ?
15ರಿಂದ 8.
ಇದು ಕಲರ್ ಕಾಂಬಿನೇಷನ್ ಏನಕ್ಕೆ ಈ ಥರ ಚೂಸ್ ಮಾಡಿದ್ರಿ?
ಇದು ಕಲರ್ ಇದೆ, ಚೆನ್ನಾಗಿ ಸೆಟ್ ಆಗೋದು. ಎಲೆ ಗ್ರೀನ್ ಕಲರ್ ಇದೆ, ಕಳ್ಸದ ಕಾಯಿ ಬ್ರೌನು ಮಣ್ಣಿನ ಕಲರ್ ಬರುತ್ತೆ. ಅದರಿಂದ ಇದೇ ಕಲರ್ ಚೂಸ್ ಮಾಡಿ ಈ ಕಲರ್ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಇದನ್ನೇ ಬಿಟ್ಟಿರೋದು.
ಎಷ್ಟು ಗಂಟೆಯಿಂದ ಮಾಡಿದ್ರಿ ಆಂಟಿ ಇಷ್ಟೆಲ್ಲ?
ನಾವು ಆಲೇ 11 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದು, 11:15ರಿಂದ. ಟೈಮ್ ಬೇಕು, ಕಲರ್ ಹಚ್ಚೋಕ್ಕೆ ಟೈಮ್ ಬೇಕು.
Thanks aunty.
ಹಾಂ, ಓಕೆ ಕಣ, thanks.
Hi aunty.
Hi.
Aunty, rangoli ಇವತ್ತು ಹಾಕೋಕ್ಕೆ ವಿಶೇಷತೆ ಏನು ಆಂಟಿ?
ನಮ್ಮ ಏರಿಯಾದಲ್ಲಿ ಗಣೇಶ ಕೂರಿಸಿದ್ದಾರೆ, ಅದಕ್ಕೋಸ್ಕರ ಹಾಕ್ತಿದೀವಿ.
ನಿಮ್ಮ ರಂಗೋಲಿ ಸ್ಪೆಷಾಲಿಟಿ ಹೇಳಿ ಆಂಟಿ.
ನಮ್ಮದ್ರಲ್ಲಿ ಗಣೇಶ ಇದೆ, ಗಣೇಶ ಪೂರ್ವ ಲೋಟಸ್ ಕೂಡ ಇದೆ, ಮತ್ತೆ ನವಿಲು ಗಣೇಶನ ವಾಹನ ಕೂಡ ಮಾಡಿದೀವಿ.
ಎಷ್ಟೊತ್ತಿಂದ ಹಾಕ್ತಾ ಇದ್ದೀರಾ ಆಂಟಿ?
ಆಲ್ರೆಡಿ 2 ಓ ಕ್ಲಾಕಿಂದ ಮಾಡ್ತಿದ್ದೀವಿ.
ಹೊಡಿ ಹೊಡಿ ನಮ್ಮ ಹುಡುಗರ್ದಲ್ಲ.
2 ಅವರ್ಸ್. ಯಾವ ಕಲರ್ ಏನಕ್ಕೆ ಇದೇ ಥರ ಚೂಸ್ ಮಾಡಿದ್ರಿ ಆಂಟಿ?
ಇದೇ ಕಲರ್ ಲೋಟಸ್ ಯಾವಾಗಲೂ ಪಿಂಕೇ ಇರುತ್ತೆ, ಲೋಟಸ್ ಯೂಸ್ ಮಾಡಿದ್ದೀವಿ.
ಸರಿ ಆಂಟಿ, thanks aunty.
ಇನ್ನೊಬ್ರು.
ಹಾಯ್, ನೀವಿವತ್ತು ಏನು ಸ್ಪೆಷಲ್ ಇದೆ ಅಂತ ರಂಗೋಲಿ ಹಾಕ್ತಾ ಇದ್ದೀರಾ?
ನಮ್ಮ ಏರಿಯಾದಲ್ಲಿ ಗಣೇಶ ಕುಣ್ಸಿದ್ದಾರೆ, GaneshChaturthi. ಸೊ ಅದಕ್ಕೆ RangoliCompetition ಇಟ್ಟಿದ್ದಾರೆ.
ಯಾವ ಕಲರ್ ಹಾಕಿ ಏನು ಸ್ಪೆಷಾಲಿಟಿ ಅಂತ ಈ ಕಲರ್ ಚೂಸ್ ಮಾಡಿ ಈ ಥರ ರಂಗೋಲಿ ಹಾಕಿದ್ದೀರಾ?
ಇದೇ ಎಲ್ಲ ಕಲರು ಮಿಕ್ಸ್ ಮಾಡಿ ಹಾಕಿದ್ದೀವಿ. ಜಸ್ಟ್ ಸುಮ್ಮನೆ ಎಲ್ಲರೂ ಭಾಗವಹಿಸ್ತಿದ್ದಾರಲ್ಲ, ಅದಕ್ಕೆ ನಾವು ಟ್ರೈ ಮಾಡೋಣ.
ಎಷ್ಟೊತ್ತಿಂದ ಹಾಕ್ತಾ ಇದ್ದೀರಾ?
1 ಅವರ್ ಆಗಿದೆ, 1 ಅವರ್ ಮೇಲೆ ಆಗಿದೆ.
Thank you, thank you.
ಗಣೇಶ ಚತುರ್ಥಿದು ಗಣೇಶ ಕೂಡ್ಸಿದೀವಿ ನಮ್ಮ ಲೇಔಟಲ್ಲಿ. ಅದರಿಂದ RangoliCompetition ಏರ್ಪಡಿಸಿದ್ದಾರೆ. ಅದರಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ. ಏನೋ ಒಂಥರ ಖುಷಿ ಇದೆ ಮಾಡೋದ್ರಲ್ಲಿ. ಎಲ್ಲರೂ ಮಾಡ್ತಾ ಇದ್ದಾರೆ, ನಾವು ಮಾಡ್ತಿದ್ವಿ, ಚೆನ್ನಾಗಿ ಅನಿಸ್ತಾ ಇದೆ.
ಆಂಟಿ, ನೀವು ರಂಗೋಲಿ ಹಾಕೋಕ್ಕೆ ಅಂದರೆ ಈ ಥರ ರಂಗೋಲಿ ಹಾಕಿದ್ದೀರಲ್ಲ, ಏನು ಸ್ಪೆಷಲ್ ಇದೆ ಈ ರಂಗೋಲಿಯಲ್ಲಿ?
ಹಾಂ, ರಂಗೋಲಿ ಡಿಸೈನ್ ಚೆನ್ನಾಗಿದೆ ಅನಿಸ್ತು, ಅದಕ್ಕೆ ಈ ರೋಸ್ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಹಾಕ್ತಾ ಇದ್ದೀನಿ.
ಆಂಟಿ,
ಕಲರ್ ಚೆನ್ನಾಗಿ ಅನಿಸುತ್ತೆ, ಎಲ್ಲ ಕಲರ್ ರೋಸ್ ಬರುತ್ತಲ್ವಾ, ಇದು ಎಲ್ಲ ಕಲರ್ಸ್ ಒಂದೊಂದೇ ರೋಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಎಲ್ಲ ಒಂದೊಂದು ಕಲರ್ ಸೆಲೆಕ್ಟ್ ಮಾಡ್ಕೊಂಡು ಹಾಕಿದ್ದೀನಿ.
ಎಷ್ಟೊತ್ತಿಂದ ಹಾಕ್ತಿದ್ದೀರಾ ಆಂಟಿ?
ಅರ್ಧ ಗಂಟೆಯಿಂದ ಹಾಕ್ತಿದ್ದೀನಿ.
ಸರಿ ಆಂಟಿ, thanks aunty.
Okay, welcome.
ರಂಗೋಲಿ ಸ್ಪರ್ಧೆ ಇಟ್ಕೊಂಡವ್ರೆ ಗಣೇಶನ ಪ್ರಯುಕ್ತ, ಅದಕ್ಕೆ ರಂಗೋಲಿ ಎಸ್ತಾ ಇದೀವಮ್ಮ.
ಆಂಟಿ, ಎಷ್ಟೊತ್ತಿಂದ ರಂಗೋಲಿ ಬಿಡ್ತಿದ್ದೀರಾ ಆಂಟಿ?
ಹಾಗೆ ಒಂದು 12 ಗಂಟೆಯಿಂದ ಬಿಡ್ತಾ ಇದ್ದೀವಿ.
ಆಂಟಿ, ಇವತ್ತು ಹಾಕ್ತಿದ್ದೀರಲ್ಲ ಆಂಟಿ ರಂಗೋಲಿ, ಈ ರಂಗೋಲಿ ಹಾಕಬೇಕು ಅಂತ ಹೆಂಗೆ ಅನಿಸ್ತು ಆಂಟಿ ನಿಮಗೆ?
ನಾವು ದೇವ್ರ ಮುಂದೆ ಹಾಕ್ಬೇಕು ಅಂತ ಮತ್ತು ಮನ್ಸಿಗೆ ಹಾಕ್ತಾ ಇದ್ದೀವಿ.
ಈ ರಂಗೋಲಿನ ಏನಕ್ಕೆ ಸ್ಪೆಷಲಾಗಿ ಚೂಸ್ ಮಾಡಿದ್ರಿ ಆಂಟಿ?
ನಮ್ಗೆ ಇಷ್ಟ ಆಯಿತು, ಅದಕ್ಕೆ ಮಾಡ್ದು.
ಇಷ್ಟೊತ್ತು ತನಕ ನಮ್ಮ ಆಂಟಿದಿರೆಲ್ಲ ಮಾತಾಡಿದ್ರು, ರಂಗೋಲಿ ಬಗ್ಗೆ ಹೇಳಿದ್ರು. ನಮ್ಮ ಗಣೇಶ ಹೆಂಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇದು ನಾವು ಲೇಔಟಲ್ಲಿ ಇಟ್ಟಿರೋಂಥ ಗಣಪತಿ. ನಾನು ಒಂದಿಬ್ಬರು ಮೂರು ಜನ ಆಂಟಿ ಅಕ್ಕಂದಿರನ್ನ ಮಾತಾಡ್ಸಿರ್ಬೋದು, ಅವ್ರ ರಂಗೋಲಿನ ತೋರಿಸಿರ್ಬೋದು. ಬಟ್ ಇಲ್ಲಿ ಅದಕ್ಕಿಂತ ಜಾಸ್ತಿ ಜನ ರಂಗೋಲಿ ಬಿಟ್ಟಿದ್ದಾರೆ. ಆ ಎಲ್ಲ ರಂಗೋಲಿನೂ ನಿಮಗೆ ಡೀಟೇಲಾಗಿ ಒಂದೊಂದಾಗೆ ತೋರಿಸ್ಕೊಂಡು ಹೋಗ್ತೀನಿ. ಸೊ ಹೆಂಗಿದೆ ರಂಗೋಲಿ ಎಲ್ಲ, ಏನು ಸ್ಪೆಷಲಾಗೆಲ್ಲ ಹಾಕಿದ್ದಾರೆ ರಂಗೋಲಿ, ಗಣಪತಿ ಮುಂದೆ ರಂಗೋಲಿ ಬಿಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡೋಕ್ಕೆ ಇದೊಂದು ಎಕ್ಸಾಂಪಲ್ಲು. ನೋಡ್ಕೊಂಬರೋಣ ಬನ್ನಿ. ಇದು ಒಂದು ಸುಮಾರು 11 ಗಂಟೆ ಸ್ಟಾರ್ಟ್ ಆಯಿತು ರಂಗೋಲಿ ಬಿಡಿಸೋದು. ಲೇಔಟಲ್ಲಿರೋ ಎಲ್ಲ ಹೆಣ್ಮಕ್ಳು ಬಂದು ಒಂದೇ ಕಡೆ ಸೇರಿಕೊಂಡು ರಂಗೋಲಿ ಹಾಕೋದಂದರೆ ಒಂಥರ ಬೇರೆ ಥರನೇ ಮಜಾ ಇರುತ್ತೆ. ಅದ್ರ ಜೊತೆ ಅವ್ರ ಮಕ್ಕಳು ಎಲ್ಲರೂ ಬಂದು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಆಟ ಆಡೋದು, ಇದೆಲ್ಲ ಒಂಥರ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀವೇನೋ ಅಂತ ಅನಿಸುತ್ತೆ. ಸೊ ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಜನ ಬಂದು ಎಷ್ಟು ಥರ ರಂಗೋಲಿ ಹಾಕಿದ್ದಾರೆ ಅಂತ. ಎಲ್ಲ ನೋಡೋಕೆ ಒಂದೊಂದು ಕಣ್ಣಿಗೆ ತಂಪು ಅನಿಸುತ್ತೆ, ಆ ಥರ ರಂಗೋಲಿ ಹಾಕಿದ್ದಾರೆ.
ಇಷ್ಟೊತ್ತು ನೀವೆಲ್ಲ ರಂಗೋಲಿ ನೋಡಿದ್ರಿ. ಇಲ್ಲಿ ನಮ್ಮ ಲೇಔಟಲ್ಲಿ ಗಣಪತಿ ಕೂರಿಸಿರೋರು ಒಂದಿಷ್ಟು ಮಾತು ಮಾತಾಡ್ತಾರೆ. ಅವ್ರೇನು ಹೇಳ್ತಾರೆ ಅಂತ ಕೇಳಿಸ್ಕೊಂಬರೋಣ ಬನ್ನಿ. ನೀವು ಗಣೇಶ ಕೂರ್ಸೋಕೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ಅಮ್ಮ, ಇದು ಎರಡನೇ ವರ್ಷ. ಎರಡನೇ ವರ್ಷ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಎರಡನೇ ವರ್ಷದಲ್ಲಿ ಸ್ವಲ್ಪ ಫಸ್ಟ್ ವರ್ಷಕ್ಕಿಂತ ಇದು ಎರಡನೇ ವರ್ಷ ಸ್ವಲ್ಪ ಎರಡನೇ ಸ್ಟೆಪ್ ಬಂದಿದೆ. ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ದೀರಿ.
ಇಂಪ್ರೂವ್ ಆಗ್ತಾ ಇದೆ.
ಎಲ್ಲರೂ ನಮ್ಮ ಏರಿಯಾದವರೆಲ್ಲ ಸೇರಿ ಒಗ್ಗಟ್ಟಾಗಿ ಸೇರಿ ಮಾಡ್ತಾ ಇದ್ದೀರಿ. ಇದೇ ಥರ ನಮ್ಮ ಏರಿಯಾ ಸಪೋರ್ಟ್ ಮಾಡ್ತಿದ್ರೆ ಇನ್ನು ಇದಕ್ಕಿಂತ ಇನ್ನೂ ಈಗ 3 ಡೇಸ್.
ಬೆಟರಾಗಿ ಮಾಡ್ತಾ ಹೋಗ್ತೀವಿ ವರ್ಷ ವರ್ಷ.
ಫಸ್ಟು ಮೊದಲನೇ ವರ್ಷ ನಾವು ಒನ್ ಡೇ ಮಾಡಿದ್ರಿ, ಬೆಳಗ್ಗೆ ಮಾಡಿ ಸಂಜೆ ಕೂರಿಸಿದ್ರಿ. ಈ ಸತಿ ಹೋದ ವರ್ಷ ನೋಡಿ, ಈ ವರ್ಷ ನಮ್ಮ ಲೇಔಟವರೆಲ್ಲ ನೋಡಿ 3 ದಿವಸ ಪ್ರೋಗ್ರಾಮ್ ಇಟ್ಟಿದ್ದೀವಿ. ಇವತ್ತು ಹೆಣ್ಮಕ್ಳಿಗೆಲ್ಲ RangoliCompetition ಇದೆ, ತಿರ್ಗಾ ಅನ್ನದಾನ ಅನ್ನದ ಪ್ರಸಾದ ಇದೆ ಇವತ್ತು. ಮತ್ತು ಸಂಜೆ ಮಕ್ಳಿಗೂ ಕಾರ್ಯಕ್ರಮ ಇದೆ, ದೊಡ್ಡವ್ರಿಗೂ ಕಾರ್ಯಕ್ರಮ ಇದೆ. ತಿರ್ಗಾ ನಾಳೆ ಬಂದು ಗಣೇಶ ವಿಸರ್ಜನೆ ಮಾಡ್ತೀರಿ. ಸಂಜೆ 6-7 ಗಂಟೆಗೆ ಸ್ಟಾರ್ಟ್ ಮಾಡ್ತೀರಿ. ನಮ್ಮ ಏರಿಯಾ ಸುತ್ತಮುತ್ತ ಅಕ್ಕಪಕ್ಕಗೆಲ್ಲ ಸುಮಾರು ಒಂದು 7 ಗಂಟೆ ಸ್ಟಾರ್ಟ್ ಮಾಡಿ ರಾತ್ರಿ 10 ಗಂಟೆ ಅಷ್ಟು ನಮ್ದು ಏನು ಕಾರ್ಯಕ್ರಮ ಎಲ್ಲ ಮುಗಿಸ್ತೀರಿ. ಇದೇ ಥರ ವರ್ಷ ವರ್ಷ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಮ್ಮ ಏರಿಯಾದವರೆಲ್ಲ ಸೇರಿ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೋದ ವರ್ಷ ಒನ್ ಡೇ ಮುಂಚೆ ಪ್ಲ್ಯಾನ್ ಮಾಡಿದ್ದು, ಅದು ಸಕ್ಸಸ್ಫುಲ್ಲಾಗಿ ಎಕ್ಸಿಕ್ಯೂಟ್ ಮಾಡಿದ್ವಿ. ಸೊ ಈ ವರ್ಷ ವೆಲ್ ಪ್ಲ್ಯಾಂಡಾಗಿ ಮಾಡಿ, ಬರೀ ಒನ್ ಡೇ ಪ್ರೋಗ್ರಾಮ್ ಮಾಡಿದ್ರೆ ಅದು ಬೋರ್ ಆಗುತ್ತೆ, ಮಕ್ಳಿಗೂ ಎಲ್ಲ ಒಂದು ಎಂಟರ್ಟೈನ್ಮೆಂಟ್ ಇರಲಿ ಅಂತ. ಈಗ ನೆಕ್ಸ್ಟು ಮಕ್ಳದ್ದು skipping competition, lemon and spoon, musical chair, ಇದೆಲ್ಲ ಕಾಂಪಿಟೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇದೊಂದು ಕಂಪ್ಲೀಟ್ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದೀವಿ ರಂಗೋಲಿ ಕಾಂಪಿಟೇಷನು.
ಏನು ಗಣೇಶ ಹಬ್ಬಕ್ಕೆ ಒಂದು ಹಬ್ಬದ ವಾತಾವರಣ ಕಾಣಿಸ್ತೈತೆ ನಮ್ಮ ಏರಿಯಾದಲ್ಲಿ ಈ ವರ್ಷ. ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಕಾಣಿಸ್ತಾ ಇದೆ.
ಕಾಂಪಿಟೇಷನ್ ಅಂದರೆ ಮಕ್ಕಳೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಅವ್ರಿಗೆಲ್ಲ ಇನ್ವಾಲ್ವ್ ಹೆಂಗೆ ಮಾಡ್ಕೊತೀರಾ? ಪ್ರೈಸು?
ಎಲ್ಲ ಇದೆ ಮಕ್ಳಿಗೆ.
ಸೊ ಈಗ ಮಕ್ಳಿಗೆ ಏನು ಅಂದರೆ ನಾವು ಏನಾದರೂ ಒಂದು
ಅವ್ರಿಗೂ ಖುಷಿ ಆಗ್ಬೇಕಲ್ವಾ? ಈಗ ಮಕ್ಕಳಿಗೆ ಅವ್ರು ಪಾರ್ಟಿಸಿಪೇಟ್ ಮಾಡ್ತಾರೋ ಬಿಡ್ತಾರೋ, ಅವ್ರು ಬಂದು ಇಲ್ಲಿ ನಿಂತ್ಕೊಂಡ್ರೆ ಅವ್ರಿಗೂ ಒಂದು ನಮ್ಮ ಕೈಲಾಗೋ ಸಹಾಯ ಮಾಡ್ತಾ ಇದ್ದೀರಿ.
ಮೂಮೆಂಟ್ ಆಫ್ ಅಪ್ರಿಸಿಯೇಷನ್ ಒಂದು ಕೊಡ್ತಾ ಇದ್ದೀವಿ.
ಅವ್ರು ಗೆಲ್ಲೇಬೇಕು ಅಂತ ಏನೂ ಇಲ್ಲ. ಮಕ್ಕಳು ಯಾರು ಎಲ್ಲ ಮಕ್ಕಳು ನಮ್ಮ ಏರಿಯಾದಲ್ಲಿ ಲೇಔಟ್ ಎಲ್ಲ ಮಕ್ಳಿಗೂ ಒಂದು ಪ್ರೈಸ್ ಅಂತ ಕೊಡ್ತಾ ಇದ್ದೀರಿ. ಅವ್ರು ಬಂದು ಅವರು ಪಾರ್ಟಿಸಿಪೇಟ್ ಮಾಡೋದು ಸಾಕು ಅಷ್ಟೇ. ನಮಗೆ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸರಿ ಅಣ್ಣ, thanks ಅಣ್ಣ. ಇವಾಗ ನೋಡಿದ್ರಲ್ಲ ರಂಗೋಲಿ ಹಾಕೋ ಕಾಂಪಿಟೇಷನು. ಇನ್ನೂ ಕಾಂಪಿಟೇಷನ್ ಇದ್ದಾವೆ ಅಂತ ಹೇಳಿದ್ನಲ್ಲ, ಆ ಎಲ್ಲ ಕಾಂಪಿಟೇಷನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಇವತ್ತು ಇಲ್ಲಿಗೆ ಮುಗಿಸ್ತೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನಿಮ್ಮ ಲೇಔಟಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಎಲ್ಲ ನಮಗೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಲ್ಲಿ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.